ತಪಸ್ಸು. ನೀವು ಎಲ್ಲಿಗೆ ಹೋಗಿ ರಾಮಾಯಣದಲ್ಲಿ ತಪಸ್ಸೇ ನಿಮಗೆ ಸಂದೇಶ ಕೊಡ್ತಕ್ಕಂಥದ್ದು. ಯಾಕೆ ಇಂದ್ರನನ್ನು ಗೆದ್ದು ಬಿಟ್ಟ ಇಂದ್ರಜಿತು? ಮೇಘನಾದನಾಗಿದ್ದವನು ಇಂದ್ರಜಿತು ಹೇಗಾದ? ಯಾಕೆ ಇಂದ್ರ ಸೋತ? ಯಾಕೆ ಇಂದ್ರ ಸೋತ ಅಂದ್ರೆ ಇಂದ್ರ ಭೋಗಿಯಾಗಿ ತಪಸ್ಸನ್ನು ಮಾಡಲಿಲ್ಲ. ಉಪಾಧ್ಯಾಯರುಗಳು ಉಪಾಧ್ಯಾಯರಾಗುವ ತನಕ ಓದ್ತಾ ಇರ್ತಾರೆ, ಉಪಾಧ್ಯಾಯನಾದ್ಮೇಲೆ ಮುಗಿತಪ್ಪ ಅಂತಾರೆ. ಇಂದ್ರನೂ ಹಾಗೇನೆ, ಎಲ್ಲ ಉಪಾಧ್ಯಾಯರುಗಳಲ್ಲ, ಒಳ್ಳೆ ಉಪಾಧ್ಯಾಯರುಗಳು ಆಮೇಲೆ ನಿಜವಾದ ಶಿಷ್ಯರಾಗ್ತಾರೆ. ಒಂದು ಸಲ ಉಪಾಧ್ಯಾಯ ಪದವಿಯನ್ನು ತಗೊಂಡು ಬಿಟ್ರೆ ನಾನು ನಿಮಗೆ ಉಪನ್ಯಾಸ ಮಾಡಬೇಕು ಅಂದ್ರೆ ಹೆದರ್ಕೊಂಡು ಮಾಡಬೇಕು. ಏನ್ ನೀವು ಸುಮ್ಮನೆ ಇರಾ, ನೀವು ಬುದ್ಧಿವಂತರಿಲ್ವೇ? ರಾಮಾಯಣ ಇಪ್ಪತ್ತೈದು ಸಲ ಮೂವತ್ತು ಸಲ ಓದ್ಬೇಕು ನಾನು, ಹಾಗೆ ಬರೋಕ್ಕಾಗಲ್ಲ ನಿಮ್ಮ ಮುಂದೆ. ಅಂದ್ರೆ ನಾನೊಬ್ಬ ಉಪನ್ಯಾಸಕನಾಗ್ತಾ ಇದ್ದೀನಿ ಅಂದ್ರೆ ನಾನು ಮತ್ತೆ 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 ಶಿಷ್ಯನಾಗ್ತಾ ಇರಬೇಕು ಅಂತ. ಆದ್ದರಿಂದಲೇ ನಮ್ಮ ಮಂತ್ರಗಳು ನಮಗೆ ಹೇಳ್ತಕ್ಕಂಥದ್ದು ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರವಚಿತವ್ಯಂ. ನಾನು ಪ್ರವಚನ ಮಾಡ್ತಾ ಇದ್ದೇನೆ, ಸ್ವಾಧ್ಯಾಯದ ಶಕ್ತಿ ಇರಬೇಕು ನನಗೆ. ಆ ಸ್ವಾಧ್ಯಾಯದ ಶಕ್ತಿಯನ್ನು ಇಂದ್ರ ಕಳ್ಕೊಂಡ್ಬಿಟ್ಟ. ಒಂದು ಸಲ ಇಂದ್ರನಾದ ಮೇಲೆ ಅವನು ತಪಸ್ ಮಾಡೋದು ಉದಾಹರಣೆನೇ ಇಲ್ಲ. ಆದರೆ ಇಂದ್ರಜಿತು ಪ್ರತಿ ಬಾರಿ ಯುದ್ಧಕ್ಕೆ ಹೋಗಬೇಕಾದ್ರೂ ತಪಸ್ ಮಾಡ್ತೀನಿ ಅಂತಾನೆ, ಆದ್ರಿಂದಲೇ ಇಂದ್ರನನ್ನು ಜಯಿಸ್ತೀನಿ ಅಂತಾನೆ. ಆದರೆ ಇಲ್ಲಿ ಇಂದ್ರಜಿತುವಿಗೆ ಸೋಲಾಗ್ತಾ ಇದೆ. ಇಂದ್ರಜಿತನಿಗೆ ಸೋಲು ಅಂಗದನ ಕೈಯಲ್ಲಿ ಯಾಕಾಯಿತು? ಯಾಕೆ ಇಂದ್ರಜಿತುವಿಗೆ ಸೋಲಾಯಿತು ಅಂತಂದ್ರೆ ಅಂಗದ ಇದ್ದಿದ್ದು ರಾಮನ ಸಖ್ಯದಲ್ಲಿ. ರಾಮಪ್ರಭಾವದಿಂದ ಬ್ರಹ್ಮ ಪ್ರಭಾವದಿಂದ ತಪಸ್ಸಿನ ಜೊತೆಗೆ ಅಂಗದ ಮುಂದುವರಿತಾ ಇದ್ದಿದ್ದರಿಂದ ಇಂದ್ರಜಿತುವಿಗೆ ಸೋಲಾಗಿ ಬಿಡ್ತಂತೆ. ಈ ಯುದ್ಧ ಆರಂಭವಾಗುವ ಹಿಂದಿನ ದಿವಸ ಸುವೇಲ ಪರ್ವತವನ್ನು ಶ್ರೀರಾಮರು ಹತ್ತಿದ್ದಾರೆ. ತ್ರಿಕೂಟಾಚಲದಲ್ಲಿ ರಾವಣ ಕೂತಿದ್ದಾನೆ. ಆ ರಾವಣನನ್ನು ನೋಡ್ತಾ ಇದ್ದ ಹಾಗೆ ರಾಮನ ಪಕ್ಕದಲ್ಲಿ ಇದ್ದ ಸುಗ್ರೀವ ನೆಗೆದು ರಾವಣನ ಹತ್ರಕ್ಕೆ ಹೋಗ್ಬಿಟ್ಟು ಹೋಗಿ ಎರಡು ಕೊಟ್ಟ. ರಾವಣ ಕೊಡದಿರ್ತಾನೆ, ಅವನು ಕೊಟ್ಟ. ಯುದ್ಧ ಆಯಿತು, ಕಿತ್ತಾಡಿದ್ರು. ಬಹಳ ಸುಂದರವಾದ ಒಂದು ಸಂದರ್ಭ. ರಾಮಾಯಣದ ಯುದ್ಧ ಆರಂಭ ಆಗಿದ್ದು ಇಬ್ಬರು ರಾಜರ ಮಧ್ಯದಲ್ಲಿ. ಒಬ್ಬನು ರಾಕ್ಷಸ ರಾಜ, ಇನ್ನೊಬ್ಬರು ವಾನರ ರಾಜ. ಇನ್ನು ಯುದ್ಧ ಘೋಷಣೆ ಆಗಲಿಲ್ಲ, ಆಗಲೇ ಯುದ್ಧ ಆರಂಭ ಆಗ್ಬಿಡ್ತು. ಇದನ್ನು ನೋಡ್ತಾ ಇರತಕ್ಕಂಥವನು ನರರಾಜ, ಇದನ್ನು ನೋಡ್ತಾ ಇರತಕ್ಕಂಥವನು ಶ್ರೀರಾಮ. ರಾಕ್ಷಸ ವಾನರರ ಕಿತ್ತಾಟವನ್ನ ಆ ಪ್ರಾಣಶಕ್ತಿ ಎನ್ನತಕ್ಕಂಥದ್ದು ನೋಡ್ತಾ ಇದೆ. ಆ ಯುದ್ಧದ ಕೊನೆಯಲ್ಲಿ ಏನಾಯಿತು ಅಂದ್ರೆ ಬಹಳ ಅತ್ಯಂತ ಸ್ವಾರಸ್ಯಕರವಾದ್ದು. ಸುಗ್ರೀವ ರಾವಣರು ಯುದ್ಧ ಮಾಡ್ತಾ ಇದ್ದಾರೆ.
ರಾವಣನಿಗೆ ಅನ್ನಿಸ್ತು, ನಾನು ಈ ಸುಗ್ರೀವನನ್ನ ನೇರವಾಗಿ ಯುದ್ಧ ಮಾಡಿ ಸೋಲಿಸ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದ್ರೆ ಅವನು ಸುಗ್ರೀವ. ನೆನ್ನೆ ಹೇಳಿದ್ದೆ ಮೊನ್ನೆ, ಸುಗ್ರೀವ ಒಳ್ಳೆ ತಲೆ, ಅದರಲ್ಲಿಯೂ ರಾಮನ ಜೊತೆ ಮಾಡ್ಬಿಟ್ಟಿದ್ದಾನೆ ಅವನೀಗ. ರಾಮನ ವಿರಹದಲ್ಲಿ ಇದ್ದಾಗ ಹನುಮಂತ ಬುದ್ಧಿ ಹೇಳಬೇಕಾಯ್ತು ಅವನಿಗೆ. ಈಗ ನಾನು ನೇರವಾಗಿ ಯುದ್ಧ ಮಾಡಿದರೆ ಸುಗ್ರೀವನನ್ನ ಸೋಲಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವನು ದಶಗ್ರೀವ. ದಶಗ್ರೀವ ಅಂದ್ರೆ ಹತ್ತು ಇಂದ್ರಿಯಗಳನ್ನು ಪ್ರತಿನಿಧಿಸತಕ್ಕವನವನು. ತನ್ನ ಇಂದ್ರಿಯ ಭ್ರಮೆಯನ್ನು ತೋರಿಸಿ ನೂರಾರು ರಾವಣರಾಗಿ ಬಿಟ್ಟ. ಅಂದರೆ ಜೀವವೊಂದು ಮಾಯಾ ವರ್ತುಲದಲ್ಲಿ ಬಂಧಿತವಾಗಿ ಬಿಟ್ಟಿದೆ. ಸುಗ್ರೀವನಾಗಿದ್ದವನು ಅಂದರೆ ಪ್ರಾಣಧಾರಣ ಮಾಡಿರತಕ್ಕಂಥವನು ಸುತ್ತಲೂ ಮಾಯೆಯಿಂದ ಸೆರೆ ಸಿಕ್ಕಲ್ಪಟ್ಟಿದ್ದಾನೆ. ನೀವು ಮಾಯೆಯ ಪಟಲವನ್ನು ಹರಿಯ ಬರಬೇಕಾಗಿದ್ರೆ ಏನು ಮಾಡಬೇಕು ಅಂದರೆ ನಿಮಗೆ ಪರಮಾತ್ಮನ ಸಾನ್ನಿಧ್ಯ ಇರಬೇಕು. ಆ ಮಾಯೆಯನ್ನು ಹರಿದು ಸುಗ್ರೀವನ್ ಗೊತ್ತಾಗ್ಬಿಡ್ತು, ಯಾವಾಗ ಮಾಯಾ ರಾವಣರು ಕಾಣಿಸುತ್ತಿದ್ದಾರೋ ನಿಜವಾಗಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆ ನಿಜವನ್ನು ಅರಿಯಬೇಕಾಗಿದ್ದರೆ ಪ್ರಜ್ಞಾನ ಘನನಾಗಿರತಕ್ಕಂಥ ರಾಮನ ಹತ್ರಕ್ಕೆ ಬರಬೇಕು ಅಂತ ಬಂದುಬಿಟ್ಟೆ. ಶಂಕರರ ಅದ್ವೈತದ ಮಿಂಚು ಕಾಣುವುದು ಇಂಥ ಸಂದರ್ಭದಲ್ಲಿ. ಹಾಗೆ ಈಗ ಆ ಇಂದ್ರಜಿತು ಪ್ರಜ್ಞಾನದ ಸಾನ್ನಿಧ್ಯದಲ್ಲಿ ತಪಸ್ವಿಯ ಜೊತೆಗೆ ಬಂದಂತಹ ಆ ಇಂದ್ರನ ಮೊಮ್ಮಗ ಆ ಅಂಗದನಿಂದ ಸೋಲಿಸಲ್ಪಟ್ಟ. ಏನ್ ಮಾಡ್ಬೇಕೀಗ? ಅವರಪ್ಪ ಮಾಡಿದ್ದೆ ಅವನು ಮಾಡಿದ, ಮಾಯ ಆಗಿಬಿಟ್ಟ. ಮಾಯವಾದನು ಇಂದ್ರಜಿತ್ತು, ಶತ್ರುವಿಗೆ ಕಾಣದಾಗಿ ಬಿಟ್ಟ. ಮದಿಸಿ ಮೇಘನಾದ ಗರ್ಜಿಸಿ ವಾನರನ್ನ ಚಚ್ಚುತ್ತಾ ಇದ್ದ, ಕೊಚ್ಚುತ್ತಾ ಇದ್ದ, ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಅಂತ ಯುದ್ಧ ಮಾಡುವುದು. ಆಗ ನೆರವಾಗಲಿಕ್ಕಾಗಿ ರಾಮಲಕ್ಷ್ಮಣರು ಬಂದರು. ಶತ್ರು ಕಾಣುತ್ತಿಲ್ಲ, ಬಾಣಗಳ ಮಳೆ ಮಾತ್ರ. ರಾಮಲಕ್ಷ್ಮಣರನ್ನು ಕಂಡನ ಇಂದ್ರಜಿತು. ರಾಮಲಕ್ಷ್ಮಣರನ್ನ ಆ ಇಂದ್ರಜಿತು ನೋಡಿದ. ನೋಡಿ ಅವನೇನು ಮಾಡದ? ಬಿಟ್ಟ ಸರ್ಪಾಸ್ತ್ರವನು, ನೂರಾರು ಬಾಣಗಳು ಬಿಗಿದುವು ಸಹೋದರರ ಅಡಿಯಿಂದ ಮುಡಿವರೆಗೆ. ಯಾವಾಗ ಇಂದ್ರಜಿತು ಸರ್ಪಾಸ್ತ್ರವನ್ನು ಬಿಟ್ಟನೋ ಅವು ಬಂದು ಹಿಡಿದು ಬಿಡತಂತೆ ಸಹೋದರರನ್ನ ಅಡಿಯಿಂದ ಮುಡಿವರೆಗೆ.
ಕಚ್ಚಿ ಹಿಡಿದು ಅಂಗುಲಂಗುಲದ ದೇಹಗಳ ನಿಶ್ಚೇಷ್ಟ ಶ್ರೀರಾಮ ಲಕ್ಷ್ಮಣರು ವರಗಿದರು. ಮೊದಲ ದಿನ ಯುದ್ಧದಲ್ಲಿ ಇಂದ್ರಜಿತು ಗೆದ್ದಿದ್ದ. ರಾಮ ಲಕ್ಷ್ಮಣರಿಬ್ಬರು ನಿಶ್ಚೇಷ್ಟಿತರಾಗಿ ಬಿಟ್ಟಿದ್ದಾರೆ. ಸರ್ಪಾಸ್ತ್ರ ರಾಮ ಲಕ್ಷ್ಮಣರನ್ನು ಬಂಧಿಸಿ ಬಿಟ್ಟಿದೆ, ಅಂಗುಲಂಗುಲದ ದೇಹವನ್ನು ಕಚ್ಚಿ ಹಿಡಿದು ಬಿಟ್ಟಿವೆ. ಇಂದ್ರಜಿತುಗೆ ಮಹಾ ಸಂತೋಷ ಆಗಿಬಿಡ್ತು. ವಿಜಯಿಯಾಗಿ ಉನ್ಮತ್ತನಾಗಿ ಕೇಕೆ ಹಾಕಿ ಕೂಗಿ ತನ್ನ ರಾಕ್ಷಸರಿಗೆಲ್ಲ ಹೇಳಿದ, ನೋಡ್ರಿ ರಾಮ ಲಕ್ಷ್ಮಣರು ಸತ್ತು ಬಿದ್ದಿದ್ದಾರೆ, ರಾಮ ಲಕ್ಷ್ಮಣರನ್ನು ಸಾಯಿಸಿದ್ದೇನೆ ಅಂತ ತೀರ್ಪುಗೊಂಡಂತಹ ಇಂದ್ರಜಿತು ಹೋಗಿ ತಂದೆಯ ಮುಂದೆ ತನ್ನ ಪೌರುಷವನ್ನು ಕೊಚ್ಚಿಕೊಂಡ. ಊರನ್ನೆಲ್ಲ ಅಲಂಕಾರ ಮಾಡಿ ಅಂತ ಹೇಳಿದ ರಾವಣ. ಈಗ ಯಾರಾದ್ರು ಕರ್ಕೊಂಡು ಹೋಗಿ ಸೀತೆಗೆ ತೋರಿಸ್ರಿ ಗಂಡ ಸತ್ತೋಗಿರೋದನ್ನ, ಪುಷ್ಪಕ ವಿಮಾನವನ್ನು ಕಳಿಸ್ತೀನಿ, ಹೋಗಿ ಗಂಡನ ಸಾವನ್ನು ನೋಡಿ ಧೃತಿಗೆಟ್ಟು ಈಗಲಾದರೂ ನನ್ನ ಮಂಚ ಹತ್ತಲಿ. ರಾವಣನ ಹಣೆ ಬರಹವೇ ಇಷ್ಟಾಗೋಯ್ತು. ಅವನು ಎಂಥ ಶಕ್ತಿವಂತ, ಎಂಥ ತಪಸ್ವಿಯಾಗಿದ್ದ, ಬ್ರಹ್ಮವರವನ್ನು ಹೊಂದಿದ್ದ, ಆ ಒಂದು ದೌರ್ಬಲ್ಯಕ್ಕೆ ಒಳಗಾಗಿ ಹೆಣ್ಣಿನ ಮೋಹಕ್ಕೆ ಬಿದ್ದು ಹೋಗ್ಬಿಟ್ಟ. ವಿಮಾನವನ್ನು ತೆಗೆದುಕೊಂಡು ಸೀತೆಯ ಹತ್ತಿರ ಬಂದರು. ಸೀತೆಯನ್ನು ವಿಮಾನದಲ್ಲಿ ಹತ್ತಿಸಿಕೊಂಡು ಕರ್ಕೊಂಡು ಹೋಗೋಣ ಅಂತ. ಈ ಕಡೆ ರಾಮ ಲಕ್ಷ್ಮಣರು ಯಾವಾಗ ಬಿದ್ದಿದ್ದಾರೋ ನಾವು ಗಮನಿಸಬೇಕು ಎಲ್ಲರ ಪ್ರತಿಕ್ರಿಯೆಯನ್ನು. ವಿಭೀಷಣ ಏನು ಹೇಳಿದ? ನಾನು ಅನಾಥನಾಗಿ ಬಿಟ್ಟಿದ್ದೇನೆ, ಬಹುಶಃ ರಾಜ್ಯ ಸಿಗುತ್ತೋ ಇಲ್ಲವೋ, ನಮ್ಮ ಅಣ್ಣನನ್ನು ಬೇರೆ ಬಿಟ್ಟು ಬಂದು ಬಿಟ್ಟಿದ್ದೇನೆ, ಈಗ ನಮ್ಮ ಅಣ್ಣ ಗೆದ್ದು ಬಿಡ್ತಾ ಇದ್ದಾನೆ. ಇದು ಶರಣಾಗತಿ ಲಕ್ಷಣ ಅಲ್ಲ ಸ್ವಾಮಿ. ಭೀಷ್ಮಾಚಾರ್ಯ ವಿಭೀಷಣನ ಹೋಲಿಸಬಾರ್ದು. ವಿಭೀಷಣನ ಬಾಯಿನಲ್ಲಿ ಇಂಥ ಮಾತು ನಿರೀಕ್ಷೆ ಮಾಡೋಕ್ಕಾಗುತ್ತೇನ್ರಿ? ತಾವು ದಯಮಾಡಿ ವಾಲ್ಮೀಕಿ ರಾಮಾಯಣ ಓದಬೇಕು. ಅನಾಥರಾಗಿಬಿಟ್ಟು ನಾವು, ವಾನರ ಸೈನ್ಯ ಹಾಗೂ ನಾನು ಅನಾಥನಾಗಿ ಬಿಟ್ಟಿದ್ದೇನೆ, ಏನಪ್ಪ ಮಾಡೋದು ಅಂತ ಒದ್ದಾಡ್ತಾ ಕೂತ್ಕೊಳ್ತಾನೆ. ಸುಗ್ರೀವನಿಗೆ ಸಮಾಧಾನ ಹೇಳ್ತಾನೆ, ಆ ಕಪಿಗಳೆಲ್ಲ ನನ್ನನ್ನೇ ಇಂದ್ರಜಿತ್ತು ಅಂತ ಹೆದರ್ಕೊಂಡು ಓಡೋಗ್ತಾ ಇದ್ದಾರೆ, ನಾನು ಹೋಗಿ ಅವರಿಗೆಲ್ಲ ಸಮಾಧಾನ ಹೇಳ್ತೀನಿ, ಆದರೆ ನೀನು ಈಗ ಎಚ್ಚರವಾಗಿದ್ದು ಶುಶ್ರೂಷೆ ಮಾಡು, ಮಂತ್ರಪೂತ ಜಲವನ್ನು ಕಣ್ಣಿಗೆ ಹಚ್ಚುವ ಅಂತ ಹೇಳ್ತಾನೆ. ಈ ಸಂದರ್ಭದಲ್ಲಿ ಒಂದು ಪುಟ್ಟ ವಿಷಯವನ್ನು ನಾನು ಮಾತಾಡಬೇಕು. ಹಿಂದಿನ ಸುಮಾರು ಒಂದು ಆರು ತಿಂಗಳ ಹಿಂದೆ ಯಾವುದೋ ಉಪನ್ಯಾಸವನ್ನು ಕೊಡ್ತಾ ಇದ್ದಾಗ ರಾಮ ಲಕ್ಷ್ಮಣಾದಿಗಳ ಜನನದ ಬಗ್ಗೆ ಸೂಚ್ಯವಾಗಿ ಮಾತಾಡಿದ್ದೆ. ಈಗ ನನಗೆ ಅದಕ್ಕೆ ಅತ್ಯಂತ ಪ್ರಧಾನವಾದ ಸಂದರ್ಭ.
ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಘಟನೆಯನ್ನ ಲಕ್ಷ್ಮಣನನ್ನು ಆದಿಶೇಷನ ಅವತಾರ ಅಂತ ಕರೀತಾರೆ. ಅದಕ್ಕೆ ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲೂ ಆಧಾರ ಇಲ್ಲ. ಕೃತ್ವಾತ್ಮಾನಂ ಚತುರ್ವಿಧಂ ಅಂತ ರಾಮ ಹೇಳ್ತಾನೆ, ವಿಷ್ಣು ಹೇಳ್ತಾನೆ, ನಾನು ನನ್ನ ಆತ್ಮವನ್ನು ನಾಲ್ಕು ಭಾಗ ಮಾಡಿಕೊಂಡು ಹುಟ್ಟುತ್ತೀನಿ ಅಂತ. ಕೃತ್ವಾತ್ಮಾನಂ ಚತುರ್ವಿಧಂ ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ. ನನ್ನ ಪ್ರಶ್ನೆ ಇಷ್ಟೇನೆ, ಅಕಸ್ಮಾತ್ ಲಕ್ಷ್ಮಣ ಆದಿಶೇಷನ ಅವತಾರವಾಗಿದ್ದರೆ ಈ ಸರ್ಪಾಸ್ತ್ರವನ್ನು ಹಿಡಿಯೋಕ್ಕಾಗ್ತಿತ್ತೇನ್ರಿ? ಪುಟಾಣಿ ಸರ್ಪಾಸ್ತ್ರ ಅದು. ಅವನು ಆದಿಶೇಷ. ಆದಿಶೇಷನ ಅವತಾರವಾಗಿ ಲಕ್ಷ್ಮಣ ಬರಲಿಲ್ಲ, ಲಕ್ಷ್ಮಣನೂ ವಿಷ್ಣುವಿನ ಅಂಶವೇ. ಆ ವಿಷ್ಣುವಿನ ಅರ್ಧ ಭಾಗದಲ್ಲಿ ಲಕ್ಷ್ಮಣ ಹಾಗೂ ಶತ್ರುಘ್ನರು ಹುಟ್ಟಿದರು ಅಂತ ವಾಲ್ಮೀಕಿಗಳು ಸಾಕ್ಷ್ಯ ಹೇಳ್ತಾರೆ. ವಿಷ್ಣೋರರ್ಧ ಸಮನ್ವಿತೌ ಸುಮಿತ್ರ ಜನಯತ್ ಸುತೌ. ಸುಮಿತ್ರೆಗೆ ಲಕ್ಷ್ಮಣ ಹಾಗೂ ಶತ್ರುಘ್ನರು ಅನ್ನತಕ್ಕಂಥ ಅವಳಿ ಹುಟ್ಟಿತು. ವಿಷ್ಣೋರರ್ಧ ಸಮನ್ವಿತವು, ವಿಷ್ಣುವಿನ ಪೂರ್ಣಾಂಶದಲ್ಲಿ ಅರ್ಧ ಭಾಗವಾಗಿ ಲಕ್ಷ್ಮಣ ಹಾಗೂ ಶತ್ರುಘ್ನರು ಹುಟ್ಟಿದರು. ಇನ್ನು ಕಾಲು ಅಂಶವಾಗಿ ಭರತ ಹುಟ್ಟಿದ. ಆ ಪೂರ್ಣ ವೃತ್ತದಲ್ಲಿ ಶ್ರೀರಾಮರದು ನಾಲ್ಕನೇ ಒಂದು ಭಾಗನೇ. ಹೀಗಾಗಿ ಲಕ್ಷ್ಮಣನನ್ನು ನಾವು ಆದಿಶೇಷನ ಅವತಾರ ಅಂತ ಹೇಳಿಬಿಟ್ರೆ ವಿಷ್ಣುವಿನ ಅವತಾರ ಅಲ್ಲ ಅಂತ ಹೇಳಿದಾಗ್ಬಿಡುತ್ತೆ. ವಿಷ್ಣುವಿನ ನಾಲ್ಕನೇ ಒಂದು ಭಾಗದ ಅಂಶವಾಗಿ ಲಕ್ಷ್ಮಣ ಹುಟ್ಟಿದ್ದಾನೆ. ಹಾಗೆ ನೋಡಿದರೆ ಹಾಗೆ ನೋಡಿದರೆ ಆ ಕ್ಷಾತ್ರದ ಅಂಶವೆಲ್ಲ ಲಕ್ಷ್ಮೀ ಕಳೆಯೆಲ್ಲ ಸೇರಿರುವುದು ಲಕ್ಷ್ಮಣನಲ್ಲಿ. ಆ ರಾಜ್ಯ ಲಕ್ಷ್ಮಿಯನ್ನು ಬೇಕು ಅಂತ ಹೇಳಿದವನೇ ಲಕ್ಷ್ಮಣ, ರಾಮ ಬೇಡ ಅಂತ ಹೇಳಿದ. ಹೇಗೂ ಇರಲಿ, ಇದನ್ನು ದಾಖಲು ಮಾಡಿದ ಮೇಲೆ ಆ ರಾಮ ಲಕ್ಷ್ಮಣರಿಬ್ಬರು ನಿಶ್ಚೇಷ್ಟಿತರಾಗಿದ್ದಾರೆ. ಎಲ್ಲ ಅಳ್ತಾ ಇದ್ದಾರೆ, ಎಲ್ಲ ಒದ್ದಾಡ್ತಾ ಇದ್ದಾರೆ. ಏನು ಮಾಡುವುದು ಅಂತ ಮುಂದೆ ಗೊತ್ತಾಗ್ತಾ ಇಲ್ಲ. ಸೀತೆ ವಿಮಾನದಲ್ಲಿ ಬಂದಿದ್ದಾಳೆ, ನೋಡು ಅಂತ ಹೇಳಿದರು. ಸೀತೆ ನೋಡಿದ್ಲು, ಗಂಡ ಮೈಯೆಲ್ಲ ಗಾಯ ಆಗಿಬಿಟ್ಟಿದೆ, ಆ ಮರಳ ಮೇಲೆ ಅನಾಥನಾಗಿ ಬಿದ್ದುಬಿಟ್ಟಿದ್ದಾನೆ.
ಮೈದುನನನ್ನು ನೋಡಿ ಅವಳಿಗೆ ಶೋಕ ಜಾಸ್ತಿ ಆಗಿಬಿಡುತ್ತಂತೆ. ಯಾಕೆ ಅಂದರೆ ಲಕ್ಷ್ಮಣನಂತಹ ಲಕ್ಷ್ಮಣ ಇಡೀ ರಾಮಾಯಣದಲ್ಲಿ ನಿಜವಾದ ಸಂತ ಅಂತ ಹೇಳಿದ್ರೆ ಲಕ್ಷ್ಮಣ, ನಿಜವಾದ ನಿಷ್ಕಾಮ ಕರ್ಮ ಯೋಗಿ ಅಂದರೆ ಲಕ್ಷ್ಮಣ. ಲಕ್ಷ್ಮಣನಿಗೆ ಕಾಡಿನ ವಾಸ ಯಾರ್ರೀ ಹೇಳಿದರು? ಸ್ವ ಇಚ್ಛೆಯಿಂದ ರಾಮನನ್ನೇ ಕಾಡಿಗೆ ಹೋಗಬೇಡ ಹೋಗಬೇಡ ಅಂತ ಹೇಳ್ತಾ ಇದ್ದವನು ಯಾವಾಗ ರಾಮ ಕಾಡಿಗೆ ಹೋಗ್ತೀನಿ ಅಂತ ನಿರ್ಣಯ ಮಾಡಿದ್ನೋ, ಅಣ್ಣ ಅತ್ತಿಗೆಯರನ್ನು ತಂದೆ ತಾಯಿ ಅಂತ ಪರಿಭಾವನೆ ಮಾಡಿಕೊಂಡು ಅವರ ಸೇವೆ ಮಾಡಲಿಕ್ಕೆ ಬಂದುಬಿಟ್ಟ ಅವನು. ಆ ಮೂವರಲ್ಲಿ ರಾಮ ಸೀತಾ ಲಕ್ಷ್ಮಣರಲ್ಲಿ ಅತ್ಯಂತ ಕಷ್ಟಪಟ್ಟಿದ್ದು ಲಕ್ಷ್ಮಣ. ದಾರಿಯಲ್ಲಿ ಹೋಗುತ್ತಾ ಇದ್ದರೆ ಮುಳ್ಳು ಕಂಬಿಗಳನ್ನು ಅಡ್ಡ ತೆಗಿತಾ ಇದ್ದ, ಮರವನ್ನು ಕಟ್ತಾ ಇದ್ದ, ಆಹಾರವನ್ನು ತಂದು ಕೊಡ್ತಾ ಇದ್ದ. ಆತನಷ್ಟು ಬಹುದೊಡ್ಡ ಕರ್ಮಯೋಗಿ ರಾಮಾಯಣದಲ್ಲಿ ಯಾರು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟಾಗಿಯೂ ಸೀತೆಯಿಂದ ಭರ್ತ್ಸನೆಗೆ ಒಳಗಾಗಿಬಿಟ್ಟ, ಸೀತೆಯ ನಿಂದನೆಗೆ ಗುರಿಯಾಗಿ ಬಿಟ್ಟ. ಆದ್ದರಿಂದ ಅವಳು ವಿಮಾನದಿಂದ ನೋಡಿ ಮೈದುನನ್ನು ನೋಡಿ ಅಳ್ತಾ ಕೂತ್ಕೊಂಡ್ಬಿಡ್ತಾಳು, ಎಂಥ ಒಳ್ಳೆಯವನು, ನನ್ನಿಂದಾಗಿ ಇವರಿಬ್ಬರು ಇವತ್ತು ಸತ್ತು ಬಿದ್ದಿದ್ದಾರೆ, ನಾನು ಅಂದು ಆ ರೀತಿ ಮಾತನಾಡದೇ ಇದ್ದಿದ್ದರೆ ಏನೂ ಆಗ್ತಾನೆ ಇರಲಿಲ್ಲ. ಲಕ್ಷ್ಮಣ ಹೇಳ್ತಾನೆ, ಏನಮ್ಮ ಮಾತಾಡ್ತಾ ಇದ್ದೀಯಾ? ಶ್ರೋತಯೋರುಭಯೋರ್ಮೇವ ತಪ್ತ ನಾರಾಚ ಸನ್ನಿಭಂ ಅಂದಿರ್ತಾನೆ. ಏನಮ್ಮ ಅತ್ತಿಗೆ ಹೀಗೆ ಮಾತಾಡ್ತಾ ಇದೀಯಲ್ಲ, ಕಿವಿಯಲ್ಲಿ ಸೀಸವನ್ನು ಕಾದು ಹೊಯ್ದಂತೆ ಮಾತಾಡ್ತಾ ಇದ್ದೀಯ ನೀನು. ಈ ಶ್ಲೋಕವನ್ನು ನೆನಪಿಟ್ಕೊಳ್ಳಿ, ನಾನು ಕೊನೆ ದಿವಸ ಮಾತಾಡಬೇಕಾಗಿದೆ ನಿಮ್ಮ ಹತ್ರ. ಶ್ರೋತಯೋರ್ ಉಭಯೋರ್ಮೇವ, ಎರಡೂ ಕಿವಿಗಳಲ್ಲಿ ತಪ್ತ ಬಿಸಿಯಾಗಿರತಕ್ಕಂಥ, ದಹಿಸ್ತಾ ಇರತಕ್ಕಂಥ, ತಾಪಮಾನವಾಗಿರತಕ್ಕಂಥ, ಕುದೀತಾ ಇರತಕ್ಕಂಥ, ಬೆಂಕಿಗೆ ಸದೃಶವಾಗಿರತಕ್ಕಂಥ ತಪ್ತ ನಾರಾಚ ಸನ್ನಿಭಂ ಅಂತ ಲಕ್ಷ್ಮಣ ಮಾತಾಡಿ ಹೋಗಿದ್ದಿದ್ದನ್ನು ನೀವು ದಯವಿಟ್ಟು ಜ್ಞಾಪಕ ಇಟ್ಟಬೇಕು. ಯುದ್ಧಕಾಂಡದಲ್ಲಿ ನಾನು ಅದರ ಬಗ್ಗೆ ಮಾತಾಡಬೇಕಾಗಿದೆ. ಯಾಕೆಂದ್ರೆ ಮಹಿಳೆಯರೆಲ್ಲ ನಿನ್ನೆ ಯಾರೋ ಒಂದಿಬ್ಬರು ಮೂರು ಜನ ಪ್ರಶ್ನೆ ಕೇಳಿದರು ನನ್ನನ್ನು. ಆ ಲಕ್ಷ್ಮಣನನ್ನು ಶ್ರೀರಾಮರನ್ನು ನೋಡಿ ಸೀತೆ ಗೋಳಾಡಿದ್ದಾಳೆ. ಆಗ ಅವಳ ಜೊತೆಗೆ ತ್ರಿಜಟೆ ಇದ್ದಳು. ಅವಳು ಹೇಳಿದ್ಲು, ನೋಡಮ್ಮ ಸೀತಾದೇವಿ, ಇದೆಲ್ಲ ನಂಬಬೇಡ, ಅವರು ಸತ್ತಿಲ್ಲ, ಅವರು ಸತ್ತೇ ಬಿಟ್ಟಿದ್ದಿದ್ದರೆ ಆ ಕಪಿಗಳೆಲ್ಲ ಗೋಳಾಡ್ತಾ ಇರ್ಬೇಕಾಯ್ತು. ಅವ್ರು ಯಾರು ಅಳುತ್ತಾ ಇಲ್ಲ, ಅವರೆಲ್ಲ ಕಾತುರದಿಂದ ನೋಡ್ತಾ ಇದ್ದಾರೆ. ಕಾತುರದಿಂದ ನೋಡ್ತಾ ಇದ್ದಾರೆ ಅಂದ್ರೆ ಅಂತ್ಯ ಆಗಿಲ್ಲ, ಏನೋ ಬದಲಾವಣೆ ಆಗಬಹುದು ಅನ್ನುವ ನಿರೀಕ್ಷಣೆ ಇದೆ. ಇದು ಮೊದಲನೆಯ ಕಾರಣ. ಎರಡನೆಯ ಕಾರಣ, ಆ ರಾಮಲಕ್ಷ್ಮಣ ಮುಖಗಳನ್ನು ನೋಡು, ಅದರೊಳಗೆ ಏನಾದರೂ ಪ್ರೇತಗಳ ಇದೆಯೇ? ಸ್ವಲ್ಪ ಕಾಂತಿ ಇದೆ.
ಆದ್ದರಿಂದ ಅವರು ಸತ್ತಿದ್ದಾರೆ ಅಂತ ನೀನು ಒದ್ದಾಡಬೇಡ. ಇನ್ನು ಮೂರನೆಯದಾಗಿ, ಈ ಪುಷ್ಪಕ ವಿಮಾನ ಇದೆಯಲ್ಲಮ್ಮ, ಈ ಪುಷ್ಪಕ ವಿಮಾನಕ್ಕೆ ಒಂದು ಶಕ್ತಿ ಇದೆ. ಅದೇನಪ್ಪ ಅಂತಂತ ಹೇಳಿದರೆ, ವಿಧವೆಯರನ್ನು ಅದು ತನ್ನಲ್ಲಿ ಹೊತ್ತುಕೊಳ್ಳುವುದಿಲ್ಲ, ಪತಿಹೀನರನ್ನು ವಿಮಾನ ಹೊತ್ತು ಹೊರುವುದಿಲ್ಲವಾದ್ದರಿಂದ ನೀನು ವಿಧವೆ ಆಗಿಲ್ಲ. ಅವಳು ಹೇಳಿದ ಸಮಾಧಾನವನ್ನು ಕೇಳಿಸ್ಕೊಳ್ತಾ ಇದ್ದ ಹೊತ್ತಿಗೆ ವಿಮಾನ ಮತ್ತೆ ಹೋಗುತ್ತೆ. ಇಲ್ಲಿ ವಾನರ ಸೈನ್ಯದ ಮಧ್ಯದಲ್ಲಿ ನಿಶ್ಚೇಷ್ಟಿತರಾಗಿರತಕ್ಕಂಥ ರಾಮ ಲಕ್ಷ್ಮಣರು ಇದ್ದಾರೆ. ಈಗೇನಾಗತ್ತೆ, ಏನಾಗಬೇಕು? ಈಗ ಗರುಡನ ಆಗಮನ ಆಗತ್ತೆ. ಗರುಡ, ಗರುತ್ಮಾನ್ ಯಾರವನು? ಋಗ್ವೇದದಲ್ಲಿ ಆ ಗರುತ್ಮಾನ್ ಅನ್ನ ಗಾಯತ್ರಿಯನ್ನು ತಂದವನು ಅಂತ ಹೇಳ್ತಾರೆ. ಗಾಯತ್ರಿ ಶಕ್ ಗಾಯತ್ರಿ ಅಂದ್ರೆ ಅರ್ಥ ಏನು? ಗಾಯಂ, ಹಾಡು ಹೇಳತಕ್ಕಂಥದ್ದಂತೆ. ರಾಮಾಯಣವೆಲ್ಲ ಹಾಡು ಅಂತ ನಾನು ಮೊನ್ನೆ ಮಾತಾಡ್ತಾ ಹೇಳಿದ್ದೆ. ತಂತ್ರೀಲಯ ಸಮನ್ವಿತಂ ಅಂತ ಇಡೀ ರಾಮಾಯಣವೇ ಗಾಯತ್ರಿ ಎನ್ನುವ ಅರ್ಥದಲ್ಲಿ. ಇನ್ನೊಂದು ಅರ್ಥ ಏನು ಗಾಯತ್ರಿ ಅಂದರೆ, ಗಾಯಂ ತ್ರಾಯತಿ ಇತಿ ಗಾಯತ್ರಣಃ ಅಂತ. ಗಾಯಂ ಅಂದರೆ ಪ್ರಾಣ ಅಂತ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅನ್ನತಕ್ಕಂಥ ಐದು ಪ್ರಾಣಗಳನ್ನು ತ್ರಾಯಂತಿ, ರಕ್ಷಣೆ ಮಾಡತಕ್ಕದ್ದು ಗಾಯತ್ರಿ ಅಂತ. ಗಮನಿಸಿ ಈಗ ಆ ಗಾಯತ್ರಿಯನ್ನ, ಆ ಪ್ರಾಣಧಾರಣ ಶಕ್ತಿಯನ್ನ, ವೇದಗಳಲ್ಲಿ ವರ್ಣಿತವಾಗಿರತಕ್ಕಂತಹ ಗಾಯತ್ರಿ ಅಕ್ಷರಗಳನ್ನು ತಂದಂತಹ ಗರುಡ ಈಗ ಆಗಮಿಸಿದ್ದಾನೆ ರಾಮ ಲಕ್ಷ್ಮಣರ ಹತ್ತಿರಕ್ಕೆ. ಆ ಗರುಡನ ಆಗಮನ ಆಗ್ತಾ ಇದ್ದಾಗೆ ಸರ್ಪಗಳೆಲ್ಲ ಓಡೋಗ್ಬಿಟ್ವು. ರಾಮ ಲಕ್ಷ್ಮಣರಿಗೆ ಕಳೆ ಬಂದುಬಿಡ್ತು, ಎದ್ದು ಕೂತ್ಕೊಂಡ್ಬಿಟ್ರು. ಶ್ರೀರಾಮರು ಕೇಳ್ತಾರೆ, ಮಹಾನುಭಾವ ಯಾರಯ್ಯ ನೀನು? ರಾಮ, ಏ ಗರುಡ ನಂಗೆ ಗೊತ್ತು ಅಂತ ಕರೆಯೋಕ್ಕಾಗತ್ಯೇ, ಮನುಷ್ಯ ಅವನು. ಯಾರಯ್ಯ ಮಹಾನುಭಾವ ನೀನು, ಇಷ್ಟು ತೇಜಸ್ವಿಯಾಗಿದ್ದೀಯಾ, ಯಾವ ಕಾರಣದಿಂದ ಬಂದಪ್ಪ? ಗರುಡ ಹೇಳ್ತಾನೆ, ನಾನು ಯಾರು ಒಂದು ಗೊತ್ತಿಲ್ಲ ನಿಂಗೆ, ನಾನು ನಿನ್ನ ಪ್ರಾಣ ಕಣಪ್ಪ ಅಂತ. ನಾನು ನಾನು ನಿನ್ನ ಪ್ರಾಣನಾಗಿದ್ದೇನೆ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಬಂದಿದ್ದೇನೆ ಅಷ್ಟೇನೆ.
ಆದರೆ ಈಗ ನಮ್ಮ ಮುಂದೆ ಒಂದು ಪ್ರಶ್ನೆ ಇದೆ, ಅದಕ್ಕೆ ಗರುಡ ಉತ್ತರ ಕೊಡ್ತಾನೆ. ರಾಮನನ್ನ ನಾವು ಇಷ್ಟೊಂದು ದೈವಾಂಶ ಸಂಭೂತ, ದೈವ ನಾರಾಯಣನ ಇದೆಲ್ಲ ಮಾತಾಡ್ತಾ ಇದ್ದೇವಲ್ಲ, ಅಂತಹ ರಾಮನೇ ಮೂರ್ಛಿತನಾಗಿ ಬಿಡಬೇಕೆ? ಈಗ ಇಂದ್ರಜಿತುವೇ ಗೆದ್ದು ಬಿಡಬೇಕೆ? ಆ ನಾರಾಯಣನ ಅಂಶವನ್ನು ಹೊಂದಿ ಆ ಬ್ರಹ್ಮನಿಂದ ಹೊರಪಡೆದಂಥ ಜುಜುಬಿ ಅವನು ಇಂದ್ರಜಿತು. ಅಂಥದ್ದು ನಾರಾಯಣನೇ ಹೊರಗೆ ಬಿಟ್ನಲ್ಲ, ರಾಮನೇ ಸೋತು ಹೋದನಲ್ಲ, ಯುದ್ಧದ ಮೊದಲ ದಿವಸದಲ್ಲಿಯೇ ಹೀಗಾಗಿಬಿಡ್ತಲ್ಲ, ಇದಕ್ಕೇನಾದ್ರು ಕಾರಣ ಉಂಟೆ? ಗರುಡ ಉತ್ತರ ಹೇಳ್ತಾನೆ ಅದಕ್ಕೆ. ಯಾವಾಗಲೂ ಧಾರ್ಮಿಕವಾಗಿ ಚಲಿಸತಕ್ಕವರು ಧರ್ಮ ಮಾರ್ಗದಲ್ಲಿಯೇ ಹೋಗ್ತಾ ಇರ್ತಾರೆ, ಅವರಿಗೆ ಕುಟಿಲತೆ ಗೊತ್ತಾಗೋದಿಲ್ಲ. ಎಲ್ಲಿಯ ತನಕ ಇಂದ್ರಜಿತು ನೇರವಾಗಿ ಯುದ್ಧ ಮಾಡುತ್ತಿದ್ದನೋ ಅಲ್ಲಿಯ ತನಕ ಅಂಗದ ಗೆದ್ದಿದ್ದ. ನೀನೇ ಗೆಲ್ಲಬೇಕಾಗಿಲ್ಲ, ನಿನ್ನ ಭಕ್ತ, ನಿನ್ನ ಶಿಷ್ಯ ಒಬ್ಬ ವಾನರ ಮುಖ್ಯಸ್ಥ ಗೆದ್ದುಬಿಟ್ಟಿದ್ದ ಇಂದ್ರಜಿತುವನ್ನ. ಆದರೆ ಯಾವಾಗ ಇಂದ್ರಜಿತು ಮಾಯೆಯನ್ನು ಆಧರಿಸಿದನೋ, ಮತ್ತೆ ಮತ್ತೆ ಈ ಪದಗಳು ಬಹಳ ಪ್ರಧಾನವಾದದ್ದು. ಮಾಯೆ ಎನ್ನತಕ್ಕಂಥದ್ದು ನಿಜ ಅಲ್ಲ, ದಿಟ ಅಲ್ಲ. ವಿಷ್ಣು ದುರ್ಗಾ ಸಪ್ತಶತಿಯಲ್ಲಿ ಆ ಮಾಯಾಬಂಧಿತನಾಗಿ ಮೋಹಿತನಾಗಿ ಮಲಗಿದ್ದ. ಆಗ ಆ ಲಲಿತಾದೇವಿ ಆ ಮಾಯೆಯನ್ನು ನಿವಾರಣೆ ಮಾಡಿ ವಿಷ್ಣುವಿಗೆ ಚೈತನ್ಯವನ್ನು ಕೊಟ್ಟಳು. ಅಂದರೆ ಮಾಯಾಬಂಧಿತನಾಗಿದ್ದಾಗ ಜ್ಞಾನಿನಾಮಪಿ ಚೇತಾಂಸಿ, ದುರ್ಗಾ ಸಪ್ತಶತಿಯಲ್ಲಿ ಬರುತ್ತೆ, ಎಂಥ ಮಹಾ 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 ಜ್ಞಾನಿಯಾದರೂ ಕೂಡ ಮಾಯಾಬಂಧಿತನಾಗಿ ಬಿದ್ದಾಗ ಅವನು ನಿಷ್ಕ್ರಿಯನಾಗಿ ಬಿಡ್ತಾನೆ. ನಮಗೆ ನಮಗೆ ಅನಿಸುತ್ತೆ ಎಷ್ಟೋ ಜನಕ್ಕೆ, ಎಂಥ ದೊಡ್ಡ ಮನುಷ್ಯ ಕಣಯ್ಯ ಅವನು, ಎಷ್ಟು ಪ್ರಜ್ಞಾವಂತನಯ್ಯ, ಎಷ್ಟು ವಿವೇಕಿನಯ್ಯ, ಹೀಗೆ ಮಾಡಿಬಿಟ್ನಾ ಅಂತೀವಿ ನಾವು. ಅಂದರೆ ಹಾಗೆ ಮಾಡಿಬಿಟ್ನಲ್ಲ ಅವನು ವಿವೇಕಿ ಅನ್ನತಕ್ಕಂಥದ್ದು ಮಾಯೆಗೆ ಬದ್ಧನಾಗಿ ಬಿಡ್ತಾನೆ. ಇದನ್ನ ಶ್ರೀರಾಮರು ಹೇಳಬೇಕಾಗಿತ್ತು, ಶ್ರೀಕೃಷ್ಣ ಅಲ್ವಲ್ಲ ಮಾಯೆ ನನ್ನ ಕೈಯಲ್ಲಿ ಮುಷ್ಟಿಯಲ್ಲಿದೆ ಅಂತ ಹೇಳಲಿಕ್ಕೆ. ಯಾದೇವಿ ಸರ್ವಭೂತೇಶು ವಿಷ್ಣು ಮಾಯೇನ ಶಬ್ದಿತ. ಆ ಮಾಯೆ ಅನ್ನತಕ್ಕಂಥದ್ದು ವಿಷ್ಣು ಮಾಯೆ. ಆ ವಿಷ್ಣುವಿಗೆ ಸಹೋದರಿ ಇದ್ದಂತೆ. ಕೃಷ್ಣ ಆದ್ರೆ ಹೇಳ್ತಾನೆ, ಏ ಮಾಯೆ ನೀನು ಮಗುವಾಗಿ ಹೋಗಿ ಕಂಸರಿಗೆ ಹೆದರಿಸು ಅಂತಾನು. ರಾಮರು ಹಾಗೆ ಹೇಳುವಾಗಿಲ್ಲ, ಮನುಷ್ಯ ರೂಪದಲ್ಲಿದ್ದಾನೆ ಆತ. ಹೀಗಾಗಿ ರಾಮರು ಮಾಯೆಗೆ ಬಂಧಿತರಾಗಲೇಬೇಕು, ಅದು ಜನಕ್ಕೆ ಗೊತ್ತಾಗಬೇಕು. ರಾಮರು ಪುರುಷೋತ್ತಮನಾಗಿ ಹೀಗೆ ಮೂರ್ಛಿತನಾಗಿ ಬಿಟ್ನೆ ಅಂದರೆ ರಾಮರು ಮೂರ್ಛಿತರಾಗಲಿಲ್ಲ, ಮಾಯೆಗೆ ರಾಮ ತನು ಮೂರ್ಛಿತವಾಗಿದೆ. ಅದನ್ನ ಗರುಡನಿಂದ ವಾಲ್ಮೀಕಿಗಳು ಹೇಳುತ್ತಾರೆ. ಏ ಏನು ಮಾಯಾ ಮೋಹಿತನಾಗಿ ಬಂದ್ಬಿಡ್ತೀಯ ಈಗ ನೀನು? ಗರುಡ ಈ ತತ್ವವನ್ನು ನಾನು ಯಾಕೆ ವಿಸ್ತರಿಸ್ತಾ ಇದ್ದೇನೆ ಅಂದರೆ, ಈ ಪ್ರಶ್ನೆಯನ್ನು ಬಹಳ ಮಂದಿ ಕೇಳಿದ್ದಾರೆ. ರಾಮರು ಇಂದ್ರಜಿತುವಿನಿಂದ ಸೋಲಬೇಕಾಯ್ತು ಅಂದರೆ ರಾಮರ ಸೋಲಲ್ಲ ಅದು, ಮಾಯೆಗೆ ಬಂಧಿತವಾದಂತಹ ಜ್ಞಾನದ ಸೋಲದು. ರಾಮರು ಮನುಷ್ಯ ಮಿತಿಯಲ್ಲಿ ಇದ್ದದ್ದರಿಂದ ಅದನ್ನು ಒಪ್ಪಿಕೊಳ್ಳಬೇಕು. ಹನುಮಂತ ಹೇಗೆ ಇಂದ್ರಜಿತುವಿನ ಬ್ರಹ್ಮಾಸ್ತ್ರಕ್ಕೆ ತನ್ನನ್ನು ಒಪ್ಪಿಸಿಕೊಂಡನೋ, ಅದನ್ನು ಮೀರಲಿಕ್ಕೆ ಒಳಗಾಗದೇ ಇರಲಿಕ್ಕೆ ಸಾಧ್ಯ ಇದ್ದರೂ ಹೇಗೆ ಒಪ್ಪಿಸಿಕೊಂಡನೋ, ಶ್ರೀರಾಮರು ಕೊಂಚ ಕಾಲ ಹಾಗೆ ಒಪ್ಪಿಸಿಕೊಳ್ಳಬೇಕಾಯಿತು. ಅದನ್ನ ನೇರವಾಗಿ ದೃಶ್ಯವಾಗಿ ಗರುಡ ಬಂದು ನಿವಾರಣೆ ಮಾಡಿ ಅದರ ಕಾರಣವನ್ನು ಹೇಳಬೇಕು. ಈ ಸಂದರ್ಭದಲ್ಲಿ ರಾಮನಿಂದ ವಾಲ್ಮೀಕಿಗಳು ಒಂದೆರಡು ಮಾತುಗಳನ್ನು ಹೇಳಿಸ್ತಾರೆ ಲಕ್ಷ್ಮಣನ ಬಗ್ಗೆ. ಲಕ್ಷ್ಮಣನ ಅವಸ್ಥೆಯನ್ನು ನೋಡಿ ರಾಮರು ಎಂಥ ಉದಾತ್ತವಾದ ಉನ್ನತವಾದ ಮಹಾಪ್ರಧಾನವಾದ ಸ್ಥಾನವನ್ನು ಲಕ್ಷ್ಮಣನಿಗೆ ಕೊಟ್ಟು ಬಿಟ್ಟಿದ್ದರು ಅಂದರೆ, ರಾಮರ ಮಾತು ಗಮನಿಸಿ. ಶಕ್ಯ ಸೀತಾ ಸಮಾನಾರಿ ಮರ್ತ್ಯಲೋಕೆ ವಿಚಿನ್ವತ ನ ಲಕ್ಷ್ಮಣ ಸಮೋಭ್ರಾತ ಸಚಿವ ಸಾಂಪರಾಯಿಕ. ಸೀತೆಯೇ ಪರಮಸಾಧ್ವಿ. ಗಂಡನನ್ನ ಗಂಡನ ಸಂಪಾದನೆಯಲ್ಲಿ ಇದ್ದಾಗ ಹೆಂಡತಿಯರೆಲ್ಲರೂ ಹೊಗಳ್ತಾರೆ. ಅವನು ಸಂಬಳಕ್ಕಿನ್ನ ಹೆಚ್ಚಾಗಿ ತಂದದ್ದನ್ನೆಲ್ಲ ಆಸ್ವಾದನೆ ಮಾಡ್ತಾರೆ. ಅವನು ಹೆಚ್ಚಾಗಿ ತರಲಿಲ್ಲವಲ್ಲ ಅಂತ ಟೀಕೆಯೂ ಮಾಡ್ತಾರೆ. ಇಲ್ಲಿರೋರೆಲ್ಲ ಬಹಳ ಒಳ್ಳೆಯವರು, ಆದರೆ ಸಾಮಾನ್ಯವಾಗಿ ಗಂಡುಗಳು ಲಂಚ ತಗೊಳ್ತಾರೆ ಅಂದ್ರೆ ಗಂಡಸರೆಲ್ಲ ಹೆಂಡತಿಯರ ಮೇಲೆ ಹೇಳ್ತಾರೆ. ಹೆಂಡತಿಯರಿಗೆ ಅದನ್ನು ತೃಪ್ತಿಪಡಿಸಬೇಕಾಯ್ತು, ಇದನ್ನು ಮಾಡಬೇಕಾಯ್ತು, ಆದ್ದರಿಂದ ನಾನು ಲಂಚ ತಗೊಳ್ತೀನಿ ಅಂತ ಹೇಳ್ತಾರೆ. ಆದರೆ ಸೀತಾದೇವಿ ನೋಡ್ರಿ, ಅದು ಎಂಥ ಮಹಾತಾಯಿನ್ರಿ ಯಾಕೆ ತನಗೆ ಇದ್ದ ಸೌಖ್ಯಗಳನ್ನೆಲ್ಲ ಬಿಟ್ಟು ಬಿಟ್ಟು ರಾಮ ನೀನು ಬರಬೇಡ ಅಂತ ನಿವಾರಣೆ ಮಾಡಿದರು ರಾಮನನ್ನು ಪ್ರಾರ್ಥನೆ ಮಾಡಿದ್ಲು, ರಾಮನನ್ನು ಬಲವಂತ ಮಾಡಿದ್ಲು, ರಾಮನ ಮುಂದೆ ಓತ್ತಳು ಕರೆದಳು. ಆಗಲೂ ರಾಮ ಕರ್ಕೊಂಡು ಹೋಗಲಿ ಅಂದ್ರೆ ಗಂಡಸನೇ ಅನ್ಬಿಟ್ಲು ಅವಳು. ಹೆಂಡತಿನ ಜೊತೆ ಕರ್ಕೊಂಡು ಹೋಗ್ತೀಯ, ಹೋಗಲ್ಲ ಅಂತ ಇದೆಯಲ್ಲ, ಪುರುಷ ವಿಗ್ರಹ, ನನ್ನ ಅಪ್ಪ ನಿನ್ನನ್ನು ಬರೀ ಗಂಡಸಿನ ವೇಷ ಇರೋ ನಪುಂಸಕ ಅನ್ಕೊಂಡ್ಬಿಟ್ರು ಅಂದ್ಬಿಟ್ಲು ಅವಳು. ರಾಮನಿಗೆ ಸಿಟ್ಟು ಬಂದು ಬರಲೇ ಅಂತ ಎಳ್ಕೊಂಡು ಹೋಗ್ಬೇಕು ಅವನ್ನ ಅಂತ. ರಾಮ ಹಾಗೆ ಮಾಡ್ದ ಕೊನೆಗೆ. ಯಾತಕ್ಕೆ ಆ ಮುಳ್ಳು ತುಳ್ಕೊಂಡು ಕಷ್ಟಪಟ್ಕೊಂಡು ಅನುಭವಿಸಿಕೊಂಡು ಒದ್ದಾಡುವುದಕ್ಕೆ ವನವಾಸಕ್ಕೆ ಬಂದಂಥ ಮಹಾತಾಯಿ ಯಾಕೆ? ರಾಮರು ಹೇಳ್ತಾ ಇದ್ದಾರೆ, ಶಕ್ಯ ಸೀತಾ ಸಮಾನಾರಿ ಮರ್ತ್ಯಲೋಕೆ ವಿಚಿನ್ವತ.
ಅಕಸ್ಮಾತ್ ಹುಡುಕಿ ಬಿಟ್ರೆ ಸೀತೆ ಅಂತಹ ಮತ್ತೊಂದು ಹೆಣ್ಣು ಸಿಕ್ಬಿಡುತ್ತೆ ಕಣೆ. ಆದರೆ ನ ಲಕ್ಷ್ಮಣ ಸಮೋಭ್ರಾತ ಸಚಿವ ಸಾಂಪರಾಯಿಕ, ಆದರೆ ಲಕ್ಷ್ಮಣನಂತಹ ಸಹೋದರ ಸಿಗೋದೇ ಇಲ್ವಲ್ಲಪ್ಪ, ಅವನು ಬಿದ್ದೋಗ್ಬಿಟ್ಟಿದ್ದಾನೆ ಈಗ. ಸುರುಷ್ಟೇನಾಪಿ ವೀರೇಣ ಲಕ್ಷ್ಮಣೇನ ಸಂಸ್ಮರೇ ಪುರುಷಂ ವಿಪ್ರಿಯಂ ವಾಪಿ ಶ್ರಾವಿತಂತು ಕದಾಚನ. ರಾಮರು ಹೇಳ್ತಾ ಇದ್ದಾರೆ. ಹಾಗೆ ಹೇಳ್ತಾ ರಾಮರಿಗೆ ಕೆಲವು ಸಂದರ್ಭ.